ಅಮ್ಮ ನಮಸ್ತೆ ಅಮ್ಮ, ನಿಮ್ ಹೆಸರು ಹೇಳಿ ಅಮ್ಮ.
ನಮಸ್ತೆ. ಸುಗುಣ ಅಂತ ಹೇಳ್ಬಿಟ್ಟು ಶಿವಳ್ಳಿ ಶಿವಳ್ಳಿಯಿಂದ ಬರ್ತಾ ಇರೋದು ನಾನು.
ಶುಭನಾ? ಹ
ನಾನ್ ಬರ್ಬೇಕಾದ್ರೆ ದಾರಿನಲ್ಲಿ ಮೆಡಿಕಲ್ ಸ್ಟೋರ್ಗೆ ಹೋದೆ.
ಹ
ಅಲ್ಲಿ ಏನಕ್ಕಮ್ಮ ಡೈಲಿ ಹೋಗ್ತಾ ಇದೆಯಲ್ಲ, ಡೈಲಿ ಬರ್ತೀಯ, ಡೈಲಿ ಹೋಗ್ತೀಯ ಅಂತ ಕೇಳಿದ್ರು ನನ್ನನ್ನ.
ಹ
ನನ್ನನ್ನ ಕೇಳಿದ್ರು.
ಹ
ಆದ್ರೆ ನಾನು ಹೇಳ್ದೆ, ನನ್ಗೆ ಫಸ್ಟ್ ಎಲ್ಲ ಬೆನ್ನು ಡಿಸ್ಕ್ ಪ್ರಾಬ್ಲಮ್ ಇತ್ತು.
ಆಯ್ತು, ನಾನು ಸ್ಟೆಪ್ ಬೈ ಸ್ಟೆಪ್ ಕೇಳ್ತೀನಿ, ನೀವು ಸ್ಟೆಪ್ ಬೈ ಸ್ಟೆಪ್ ಹೇಳ್ಬಿಡಿ, ಯಾಕಂದ್ರೆ ಇಲ್ಲಿರೋ ಅಮ್ಮಂದ್ರಿಗೆ ಅರ್ಥ ಆಗ್ಬೇಕಲ್ವಾ.
ಓಕೆ, ಹೌದು.
ಈಗ ಇಲ್ಲಿ ಗ್ರೀನ್ ಲೈಫ್ ಇದೆ ಅಂತ ಹೇಗ್ ಗೊತ್ತಾಯ್ತು ನಿಮ್ಗೆ?
ನಾನು ಮೆಡಿಕಲ್ ಸ್ಟೋರ್ ಅವರು ಹೇಳಿದ್ರು, ಸ್ಟೋರ್ ಅವರು ವಿಷಯ ತಿಳಿಸಿದ್ರು ನನ್ಗೆ.
ಮೆಡಿಕಲ್ ಸ್ಟೋರ್ ಅವರು ಹೇಳಿದ್ರು. ಹ ಅಂದ್ರೆ ನೀವು ಡಾಕ್ಟರ್ ಹತ್ರ ಹೋಗಿ ಮಾತ್ರೆ ತಗೊಂಡು ತಗೊಳಕ್ಕೋಸ್ಕರ ಮೆಡಿಕಲ್ ಸ್ಟೋರ್ ಬಂದ್ರಿ, ಅಲ್ಲಿ ಮಾತ್ರೆ ಬೇಡ ಈ ತರ ಥೆರಪಿ ಇದೆ.
ಹಾ, ಹೌದೌದು ಹೌದು. ಏನಕ್ಕೆ ಏನಕ್ಕೆ ಹೋಗ್ತಾ ಇದೀಯಕ್ಕ ಅಂತ ಕೇಳಿದ್ರು.
ಹಾ ಹ್ಮ್
ನನಗೆ ಹಿಂಗೆ ಬೆನ್ನೋವಿತ್ತು ಮೊದ್ಲೆಲ್ಲ, ಇವಾಗ ಶೋಲ್ಡರ್ ಅಲ್ಲಿ ಡಿಸ್ಕ್ ಪ್ರಾಬ್ಲಮ್ ಆಗಿದೆ ಕಣಪ್ಪ, ಪ್ರಾಬ್ಲಮ್ ಆಗಿದೆ.
ಶೋಲ್ಡರ್ ಅಲ್ಲಿ ಡಿಸ್ಕ್ ಪ್ರಾಬ್ಲಮ್ ಆಗಿದೆ. ಹ್ಮ್
ನಾನು ಇವಾಗ ಎಂ ಆರ್ ಐ ಮಾಡ್ಸಿ ಒಂದ್ ವಾರ ಆಯ್ತು.
ಹ್ಮ್
ಇವಾಗ ನಾನು ಫಿಸಿಯೋಥೆರಪಿಗೆ ಏನ್ಬಿಟ್ಟು ನಾನು ಹಾಸ್ಪಿಟಲ್ ಹತ್ರ ಹೋಗ್ತಾ ಇದ್ದೀನಿ ಅಂತ ಅಂದೆ.
ಹೋಗ್ತಿದ್ದೀರಾ. ಹಾ
ನೀನ್ ಏನಕ್ಕಕ್ಕ ಅಲ್ಲಿವರೆಗೆ ಹೋಗ್ತೀಯಾ, ಡೈಲಿ ನೂರು ರೂಪಾಯಿ ಆಟೋ ಕೊಟ್ಕೊಂಡು, ಇಲ್ಲೇ ಮಾಡ್ತಾರೆ ಫಿಸಿಯೋಥೆರಪಿ ಪಕ್ಕದ ರೋಡಲ್ಲೇ, ನಮ್ಗೆ ಗೊತ್ತಿರೋರು.
ಹಾ ಹಾ
ನಾನು ಹೋಗಿ ನನ್ನ ಹೆಸರು ಹೇಳಿ ಅವ್ರು ಸೇರ್ಸ್ಕೊತಾರೆ ಅಂತ ಅಂದ್ರು.
ಹ್ಮ್
ಇಲ್ಲಿಗೆ ಬಂದು ನಾನು ಇಪ್ಪತ್ತು ದಿವಸ ಆಯ್ತು, ಮೂರು ವಾರ ಆಯ್ತು.
ಈಗ ಈಗ ಡಿಸ್ಕ್ ಪ್ರಾಬ್ಲಮ್ ಅಂತ ಹೋದಾಗ ಎಷ್ಟು ಹಣ ಖರ್ಚು ಮಾಡಿದ್ರಿ? ಎಲ್ಲೆಲ್ಲಿ ಡಾಕ್ಟರ್ ತೋರ್ಸಿದ್ರಿ?
ಅಯ್ಯೋ, ಅದು ತುಂಬಾ ಡಾಕ್ಟರ್ ತೋರಿಸಿದೀನಿ ಸುಮಾರು ವರ್ಷದಿಂದ.
ಹಾ, ಸುಮಾರು ವರ್ಷಗಳಿಂದ.
ಹಾ ಹಾ ಆಯ್ತು. ಆ ಸುಮಾರು ಒಂದ್ ಎರಡ್ ಮೂರ್ ಲಕ್ಷ ಖರ್ಚು ಮಾಡಿದೀವಿ, ಖರ್ಚು ಮಾಡಿದೀನಿ.
ಒಂದ್ ಅಂದಾಜ್ ಎಷ್ಟು ಹಣ ಖರ್ಚಾಗಿರ್ಬೋದು? ಎರಡು ಮೂರ್ ಲಕ್ಷ ಖರ್ಚು ಮಾಡಿದ್ದಾರೆ ಅಮ್ಮ.
ಬರೀ ಎಂ ಆರ್ ಐನೇ ಪ್ರೈವೇಟ್ ಅಲ್ಲಿ ತುಂಬಾನೇ ಖರ್ಚು ಮಾಡಿದೀನಿ.
ಹ್ಮ್
ಆ, ಇವಾಗ ಈ ಸಾರಿ ಡೀಸೆಂಟ್ ಆಗಿ ಮಾಡಿಸ್ಕೊಂಡಿದ್ ನಾನು ದೊಡ್ಡ ಹಾಸ್ಪಿಟಲ್.
ರೀಸೆಂಟ್ ಆಗಿ. ಹ್ಮ್ ಹ್ಮ್ ಹ್ಮ್
ಇವಾಗ ಇಪ್ಪತ್ತು ದಿವಸದಲ್ಲಿ ದೊಡ್ಡ ಹಾಸ್ಪಿಟಲ್ ಮಾಡಿಸ್ಕೊಂಡೆ. ಈಗ ಅಲ್ಲಿಂದ ಇಲ್ಲಿಗೆ ಬಂದ್ಮೇಲೆ ನಾನು ನಂದು ಇದು ಕುತ್ತಿಗೆ ಭಾಗ ಇದೆಯಲ್ಲ, ಇದು ಹಿಂದಗಡೆ ಇದು ತುಂಬಾ ಊತ ಇತ್ತು ನನ್ಗೆ.
ಹಾ ಹಾ ಕುತ್ತಿಗೆ ಭಾಗ ಊತ ಇತ್ತು.
ಕುತ್ತಿಗೆ ಇದು ಇದು ಕುತ್ತಿಗೆ ಭಾಗ ಇಲ್ಲೇ ಡಿಸ್ಕ್ ಪ್ರಾಬ್ಲಮ್ ಅದೇ ಅಂತ ಹೇಳಿದ್ದವರು, ನರದ ಮೇಲೆ ನರ ಕೂತಿದೆ ಅಂತ.
ಹಾ ಹಾ
ಆಮೇಲೆ ಇದು ತುಂಬಾ ನೋವಿತ್ತಿದು ನನ್ಗೆ, ಊತ ಇತ್ತು.
ಹ್ಮ್ ಹ್ಮ್
ಇಲ್ಲಿಗೆ ಬಂದ್ಮೇಲೆ ನನ್ಗೆ ನೋವೆಲ್ಲ ಕಡಿಮೆ ಆಗಿದೆ.
ಎಷ್ಟು ದಿವಸದಲ್ಲಿ ಎಷ್ಟು ಭಾಗ ಕಡಿಮೆ ಆಯ್ತು? ಈಗ ನೀವು ಬಂದ್ ಎಷ್ಟ್ ದಿವ್ಸ ಆಯ್ತು?
ಇಪ್ಪತ್ತು ದಿವಸ ಇರ್ಬೋದು ಅನ್ಕೊಂಡೆ.
ಇಪ್ಪತ್ ದಿವ್ಸ.
ಹ್ಮ್
ನೋವು ಎಷ್ಟ್ ದಿವ್ಸ ಕಡಿಮೆ ಆಯ್ತು ನಿಮ್ಗೆ?
ನಾನು ಬಂದು ಒಂದ್ ಒಂದ್ ವಾರದ ಮೇಲೆ ಗೊತ್ತಾಯ್ತು ನನ್ಗೆ ನೋವು ಕಡಿಮೆ.
ನೂರ್ ಭಾಗದಲ್ಲಿ ಒಂದ್ ಎಷ್ಟ್ ಭಾಗ ಕಡಿಮೆ ಆಯ್ತು?
ನನಗೆ ಅರ್ಧ ಪರ್ಸೆಂಟ್ ಐವತ್ ಪರ್ಸೆಂಟ್ ಕಡಿಮೆ ಆಗಿದೆ, ಪರ್ಸೆಂಟ್ ಕಡಿಮೆ ಆಗಿದೆ.
ನೂರ್ ಪರ್ಸೆಂಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಹ್ಮ್
ಆಮೇಲೆ ನಂಗೆ ನಡಿಯಕ್ ಆಗ್ತಿರ್ಲಿಲ್ಲ, ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್ ನಡಿಯಕ್ ಆಗ್ತಿರ್ಲಿಲ್ಲ, ಇಲ್ಲಿಂದ ಒಳ್ಳೆ ಒಳ್ಳೆ ಸರ್ಕಲ್ ನಡಿಯಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಸ್ತಗಳು ತುಂಬಾ ನೋವೋದು, ಮಜಲ್ಸ್ ಎಲ್ಲ ತುಂಬಾ ನೋವೋದು, ಅದೆಲ್ಲ ಕಡಿಮೆ ಆಗಿದೆ. ನಾನು ಆರಾಮ್ ಅನಿಸ್ತಾ ಇದೆ.
ಆರಾಮ.
ಆಮೇಲೆ ನನ್ ಬಾಡಿ ಎಷ್ಟು ಹಗುರ ಅನಿಸ್ತಾ ಇದೆ. ಈ ಸೊಂಟನು ಸುಧಾ ಎತ್ತಕ್ಕಾಗ್ತಿರ್ಲಿಲ್ಲ.
ಇನ್ನೊಂದ್ ಹೇಳಿದ್ರಿ ತೋಳ್ ನೋವು ಕೆಲ್ಸ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ ಅಂತ, ಏನಕ್ ಬಂದಿತ್ತು ಅಂದ್ರೆ ಹೆಂಗೆ?
ಹೌದು, ಇದು ಡಿಸ್ಕ್ ಪ್ರಾಬ್ಲಮ್ ಇರೋದ್ರಿಂದ ಇದು ಎಳ್ಕ ಬರ್ತಾ ಇತ್ತು.
ಹಾ, ಡಿಸ್ಕ್ ಪ್ರಾಬ್ಲಮ್ ಇದ್ರೇನೆ ಅದು ನರ್ವ್ಸ್ ಕನೆಕ್ಟ್ ಆಗಿರುತ್ತಲ್ಲ, ಹಂಗಾಗಿ ತೋಳು ನೋವು ಬರ್ತಿತ್ತು.
ಇದು ನರ್ಸು ಇಲ್ಲಿಂದ ಇಲ್ಲಿವರೆಗೆ ದಿನಕ್ ನಾ ದಿನಕ್ಕೊಂದ್ ಹತ್ತು ಸಾವಿರ ಆದ್ರೂ ನೋವು ಬರೋದು.
ಹತ್ತು ಸರಿ ನೋವು ಬರ್ತಿತ್ತು.
ಹ್ಮ್ ಆಮೇಲೆ ಮಲಗಿದ್ ಹಾ ಹಾ ನುಂಗ್ತಾ ಇದೆ.
ಅವಾಗೆಲ್ಲ ಪೇನ್ ಕಿಲ್ಲರ್ ಮಾತ್ರೆ ನುಂಗ್ತಾ ಇದ್ರಾ? ಹ್ಮ್
ಇವಾಗ ಯಾವ ಮಾತ್ರೆನೂ ತಗೋತಾ ಇಲ್ಲ ನಾನು.
ಹಾ
ಇವಾಗ ಅಂದ್ರೆ ನನ್ಗೆ ಇವಾಗ ಯಾವಾಗ ಒಂದ್ಸಾರಿ ಬರುತ್ತೆ ಅಷ್ಟೇ, ಬಂದ್ರೆ ಬರುತ್ತೆ, ಬಂದ್ರೆ ಬರ್ದಾರ ಇಲ್ಲ ಒಂದ್ ದಿನದಲ್ಲಿ.
ಅದು ಹಾ
ಈಗ ಅದೆಲ್ಲ ಕಡಿಮೆ ಆಗಿದೆ, ನಂಗೆ ತುಂಬಾ ಖುಷಿ ಆಯ್ತಾ ಇದೆ. ಆ ಅಪ್ಪನಿಗೆ ಕೋಟಿ ನಮಸ್ಕಾರ ಹೇಳ್ಬೇಕು ನಾನು ಕಳಿಸ್ಕೊಟ್ಟವ್ರಿಗೆ ಇಲ್ಲಿಗೆ
ಕಟ್ಟು ಊದ್ಕೊಂಡಿದ್ದು ಕಟ್ ಪಾಂಪ್ಲೆಟ್ ಕೊಟ್ಟು ನಿಮ್ಗೆ ಕಳಿಸೋರ್ಗೆ ಕೋಟಿ ನಮಸ್ಕಾರ ಹೇಳ್ತಾ ಇದಾರೆ.
ನಮಸ್ಕಾರ ಅಂತ ಹೇಳ್ತಾ ಇದ್ದೀನಿ.
ಅವ್ರನ್ನ ಕರ್ಕೊಂಡ್ ಬಂದ್ಬಿಡಿ ಅಮ್ಮ, ಮಸಾಜ್ ಕೊಡೋಣ.
ಅವ್ರಿಗೆ.
ಶ್ರೀರಾಮ್ ಮೆಡಿಕಲ್ ಸ್ಟೋರ್ ಅಲ್ಲಿ ಇದ್ದಾರೆ ಒಂದು ಹುಡುಗ, ಅವನು ನಿಮ್ ತಮ್ಮನ್ ತರ ಇದ್ದಾನೆ, ಅವನೇ ಕಳ್ಸಿದ್ದು ಇಲ್ಲಿಗೆ.
ಆ, ಹಾ.
ಹ್ಮ್ ಇಲ್ಲಿ ಹೋಗು ಅಂತ ಅಂದ್ಬಿಟ್ಟು ನನ್ಗೆ ತುಂಬಾ ಖುಷಿ ಆಯ್ತಾ ಇದೆ.
ಹ್ಮ್.
ನಾನು ಹೆಂಗಪ್ಪ ಕೆಲಸ ಮಾಡುದು, ಇನ್ನು ಮಾಡ್ಬೇಕಾದ್ ಬೇಜಾರದೆ, ನನ್ ಮಕ್ಳು ಮದುವೆ ಆಗಿಲ್ಲ, ಈ ಕೈ ಆಟ ಈ ಸಂಸಾರ ಸಾಕ್ಸುದು ಹೆಂಗಪ್ಪ, ಕೆಲ್ಸನೇ ಮಾಡಕ್ ಆಗ್ತಿರ್ಲಿಲ್ಲ. ಭಾರನೇ ಎತ್ಬೇಡ ಅಂತ ಹೇಳಿದ್ರು ಡಾಕ್ಟರ್ ನನ್ನ, ಏನು ಎತ್ಬಾರ್ದು ಅಂತ. ಬ್ಯಾಗು ಸುಧಾ ತಗ್ಲಾಕಾಯ್ತಿರ್ಲಿಲ್ಲ. ನನ್ಗೆಲ್ಲ ಈಗ ಆರಾಮ್ ಅನಿಸ್ತಾ ಇದೆ. ಆಮೇಲೆ ಬಾಡಿನೂ ಸುಧಾ ನನ್ಗೆ ಹಗುರ ಅನಿಸ್ತಾ ಇದೆ. ತುಂಬಾ ಭಾರ ತೂಕ, ನಂಗೆ ತೂಕ ಎತ್ತಕ್ಕಾಗಲ್ಲ ಅನ್ಸ್ತಾ ಇತ್ತು.
ಹೌದು, ಅಮ್ಮ ಬಂದೆ ಬಂದಾಗ
ಈ ಕುಂಡಿನೂ ಸುಧಾ ಎತ್ತಕ್ಕಾಗ್ತಿಲ್ಲ, ನಡನೂ ಎತ್ತಕ್ ಆಗ್ತಿರ್ಲಿಲ್ಲ. ಮೆಟ್ಲೆತ್ತದೆ ದಣು ಬರೋದು. ನನ್ ಮೆಟ್ಲು ನಮ್ಮನೇಲೂ ಮೆಟ್ಲು ಮನೆ ಅದೇ, ನನ್ನ ಮೆಟ್ಲು ಮನೆನೇ ಹತ್ ಹತ್ತಕ್ ಇಷ್ಟಪಡಲ್ಲ, ಕೆಳಗಡೆನೆ ಇರ್ತೀನಿ, ಯಾವ್ದಕ್ಕೂ ನನ್ನ ಮಕ್ಕಳನ್ನೇ ಕಳ್ಸೋದು. ಆದ್ರೆ ಇವಾಗ ನನ್ಗೆ ಆರಾಮ್ ಅನಿಸ್ತಾ ಇದೆ, ತುಂಬಾ ಖುಷಿ ಆಯ್ತಾ ಇದೆ. ಇನ್ನು ತುಂಬಾ ದಿನ ಬರ್ತೀನಿ ನಾನು, ಚೆನ್ನಾಗಿ ಆರೋಗ್ಯವಾಗಿ ಸ್ಲಿಮ್ ಆಗಿ ಹೋಗ್ಬೇಕು ನಮ್ಮ ಮನೆಗೆ.
ಹ್ಮ್. ನಿದ್ರೆ ಚೆನ್ನಾಗ್ ಬರ್ತಿದ್ಯಾ?
ಆ ನಿದ್ರೆ ಎಲ್ಲ ಚೆನ್ನಾಗ್ ಮಾಡ್ತೀನಿ.
ಊಟ ಚೆನ್ನಾಗ್ ಮಾಡ್ತಿದೀರಾ ಮೊದ್ಲಕ್ಕೂ ಇವಾಗೂನು?
ಹ್ಮ್ ಹ್ಮ್ ಮತ್ತೆ ಇನ್ನೊಂದು ಹೇಳ್ತೀನಿ, ನನ್ಗೆ ತುಂಬಾ ಗ್ಯಾಸ್ಟ್ರಿಕ್ ಇತ್ತು.
ಹ್ಮ್.
ಯಾವಾಗೂ ಮೆಡಿಕಲ್ ಮಾತ್ರೆ ತಿಂದು ತಿಂದು ನೋವಿನ ಮಾತ್ರೆ ತಿಂದು ತುಂಬಾನೇ ಗ್ಯಾಸ್ಟ್ರಿಕ್ ಇತ್ತು.
ಹ್ಮ್. ಹ್ಮ್.
ಸಂಕಟ, ಸುಸ್ತು, ಏನು ಊಟ ಸೇರಲ್ಲ, ಏನೋ ಒಂದ್ ಮನ್ಸಿಗೆ ಸಮಾಧಾನನೇ ಇರ್ತಿಲ್ಲ.
ಹ್ಮ್.
ಡಾಕ್ಟರ್ ಗ್ಯಾಸ್ಟ್ರಿಕ್ ಕಣಮ್ಮ, ಎಲ್ಲಾರು ಹಂಗೇನರು, ಅದ್ ಮಜ್ಜಿಗೆ ಕುಡಿ, ಅದ್ ಕುಡಿ, ಇದ್ ಕುಡಿ, ಜೀರಿಗೆ ಹಾಕ ಕುಡಿ, ಹಿಂಗಾಕ ಕುಡಿ ಅಂತ.
ಹ್ಮ್. ಹ್ಮ್.
ನಾನು ಇಲ್ಲಿ ಪಚ್ಚೆ ಕಲ್ಲನ್ನು ತರಬೇತಿ ತಕೊಂಡ್ಮೇಲೆ ನನ್ಗೆ ಗ್ಯಾಸ್ಟ್ರಿಕ್ ಅನ್ನೋದೇ ಮಾಯ ಆಗ್ಬಿಟ್ಟೈತೆ.
ಹ್ಮ್. ಬರ್ಲಿ ಅಮ್ಮಂಗ್ ಜೋರ ಚಪ್ಪಾಳೆ. ಗ್ಯಾಸ್ಟ್ರಿಕ್ ನಿವಾರಣೆ ಆಗಿದೆ ಅಮ್ಮನಿಗೆ. ಇವಾಗ ಮೊನ್ನೆ ಕಲ್ ಸಿಕ್ಕಿತ್ತು ಪಚ್ಚೆ ಕಲ್ಲು ನಿಮ್ಗೆ ವಾರ ಪೂರ್ತಿ ಬಂದಾಗ ಲಕ್ಕಿ ಡ್ರಾ ಮೂಲಕ.
ಕತ್ತು ನೋವು ಹತ್ತು ದಿವಸಕ್ಕೆ. ಹೌದು,
ಹ ಅದು ಏನೇನ್ ಬಳಸ್ಕೊಂಡ್ರೆ ಅದ್ರಿಂದ ಏನ್ ಉಪಯೋಗ ಆಯ್ತು?
ಏನಿಲ್ಲ, ಮನೆಯವರೆಲ್ರು ನಾವು ನೀರು ಫಿಲ್ಟರ್ ನೀರೊಳಗೆ ಹಾಕಿದ್ವಿ, ನೀವ್ ಹಾಕೋ ತರನೇ ಮನೆಯವರೆಲ್ಲ ನೀರ್ ಕುಡಿತಾ ಇದ್ವಿ.
ಹ್ಮ್.
ಹೇಳ್ದೆ ನಮ್ಮ ಮನೆಯವ್ರಿಗೆ, ಇದರಿಂದ ನೀರ್ ಕುಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ, ನೀವು ಅದನ್ನೇ ನೀರ್ ಕುಡೀರಿ, ಮಿಸ್ ಮಾಡಿದಿರಾ ಅಂತ ಅಂದ್ಬಿಟ್ಟು ಎರಡ್ ದಿವಸ ನಮ್ಮ ಮನೇಲಿ ಇಟ್ಕೊಂಡಿದ್ದೆ.
ಹ್ಮ್. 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 ಈಗ ಹಂಗಾದ್ರೆ ಊಟ ಚೆನ್ನಾಗ್ ಮಾಡ್ತಿದ್ದೀರಾ, ಗ್ಯಾಸ್ಟ್ರಿಕ್ ನಿವಾರಣೆ ಆಗಿದೆ, ಆ ಇದು ಬ್ಯಾಕ್ ಊದ್ಕೊಂಡಿತ್ತು ನಿವಾರಣೆ ಆಗಿದೆ, ಕೈದು ತೋಳು ಎಳ್ತಾ ಇತ್ತು
ಹೌದು, ಕುತ್ತಿಗೆ ಭಾಗ. ಹ್ಮ್ ಇಲ್ಲಿ ಇದು ಡಿಸ್ಕ್ ಪ್ರಾಬ್ಲಮ್ ಇರೋದ್ರಿಂದನೇ ನನಗೆ ಇದು ಎಳ್ತ ಬರ್ತಿದ್ದು.
ಹೇಳ್ತಾ ಬರ್ತಿತ್ತು, ಅದು ಸಾಲ್ವ್ ಆಗಿದೆ.
ಈಗ ಒಂದ್ ತಿಂಗಳು ಅಷ್ಟೇ ಆಗಿ ನಾನು ಎಂ ಆರ್ ಐ ಮಾಡ್ಸಿ ಅದು ರಿಪೋರ್ಟ್
ಒಂದು ತಿಂಗಳ ಇದ್ದೇ ಹಿಂದೆ ಇದ್ದಂತ ನೋವು ಇವಾಗ ಫುಲ್ ನಿವಾರಣೆ ಆಗಿದೆ, ಫುಲ್ ವಾಸಿಯಾಗಿದೆ.
ಇವಾಗಿಲ್ಲ. ಹ್ಮ್
ಇದೆಲ್ಲ ಸಾಧ್ಯ ಆಗಿದ್ದು
ಅಳುವಂಗ ಆಗೋದು ನನ್ಗೆ. ಯಾರ ಹತ್ರ ಹೇಳ್ಕೊಳ್ಳಿ, ನಮ್ಮ ಅಮ್ಮಂಗೆ ಹೇಳುವೆ, ಕೈ ನೋವು ಕಣಮ್ಮ ನನ್ಗೆ ಅಂತ ಅಂದ್ರೆ, ನಾನ್ ನಿನ್ ನೋವು ಹತ್ಕೊಳಕ್ ಆಗದ, ನೋವು ನೀವೇ ಅನ್ಭೋಗ್ಸ್ಬೇಕು ಅನ್ನೋರು
ಹಾ ಅದೊಂದು ಹೌದು.
ಅಂತ.
ದುಡ್ಡು ಕೊಡ್ಬೋದು, ಊಟ ಕೊಡ್ಬೋದು, ಇನ್ನೇನಾರು ಹೇಳ್ಬೋದು, ಆದ್ರೆ ನಮ್ಗಾಗೋ ನೋವನ್ನ ನಾವೇ ಅನುಭವಿಸ್ಬೇಕು.
ಯಾರ್ಗೆ ಹೇಳ್ಕೊಳ್ಳೋದು? ಅಳ ಅಕ್ಕ ನಿಜವಾಗ್ಲೂ ಅಳಬಾರ್ದು ಕಣಕ್ಕ, ನನ್ಗೆ ಹೆಂಗಪ್ಪ ಈಗ ನೋವು ಬಂದ್ಬಿಡ್ತಲ್ಲ, ನಾನು ಏನಪ್ಪ ಮಾಡ್ಲಿ?
ಹ್ಮ್. ಇವಾಗ ಖುಷಿಯಾಗಿದ್ರಿ, ಖುಷಿಯಾಗೆ ಮಾತಾಡಿ, ಹೇಳ್ಬೇಡಿ, ತುಂಬಾ ಚೆನ್ನಾಗಿದ್ದೀರಿ. ಇವಾಗ ಗೇಮ್ ಆಡ್ತಾರೆ, ಮ್ಯೂಸಿಕಲ್ ಚೇರು, ಕೆರೆ ದಡ ಆಡ್ತಾರೆ, ಎಕ್ಸರ್ಸೈಸ್ ಮಾಡ್ತಾರೆ.
ಹ್ಮ್
ತುಂಬಾ ಚೆನ್ನಾಗಾಗಿದ್ದೀರಾ, ನೋವೆಲ್ಲ ಕಡಿಮೆ ಆಗಿ.
ನಾನು ಅದೇ ಅನ್ನೋದು, ನನ್ಗೆ ಈ ಕೈ ನೋವು ಐತಲ್ಲ ಅಷ್ಟಕ್ಕೆ ಖುಷಿ ಪಡ್ತಾ ಇದೀನಿ ನಾನು ನಿಜವಾಗ್ಲೂ.
ಅದಕ್ಕೆ ಅಮ್ಮ ಹೇಳ್ತಿದ್ದಾರೆ, ನಿಮ್ಮ ಹಸ್ಬೆಂಡ್ ನ ಕರ್ಕೊ ಬನ್ನಿ, ನಾವ್ ಇನ್ನೊಂದ್ಸರಿ ಮದ್ವೆ ಮಾಡ್ತೀವಿ ಅಂತ, ಅಷ್ಟ್ ಚೆನ್ನಾಗಾಗಿದ್ದೀರಾ ಅಂತ.
ಹ್ಮ್
ಹಂಗಾಗಿ ಖುಷಿಯಾಗಿ ಇರಿ.
ಅದಕ್ಕೆ ನಾನು ನಾಳೆ ಮಿಸ್ ಮಾಡ್ಕೊತಾ ಇದೀನಲ್ಲ, ನಾಳೆ ನಾನು ಮಾತಾಡ್ಬೋದಿತ್ತಲ್ಲ, ನಾನು ಮಿಸ್ ಮಾಡ್ಕೊತಾ ಇದೀನಲ್ಲ ಅಂತ ನಂಗೆ ಬೇಜಾರು.
ತಯಾರಾದಾಗ ಅದಕ್ಕೆ ನಾನು ಇವತ್ತೇ ಮಾತಾಡ್ತಿದೀನಿ.
ಹಾ.
ನಾವು ಮತ್ತೆ ಮತ್ತೆ ಫಂಕ್ಷನ್ ಮಾಡ್ತಾ ಇರ್ತೀವಿ. ನಾಳೆ ಏನ್ ಲಾಸ್ಟ್ ಫಂಕ್ಷನ್ ಅಲ್ಲ, ಪುನಃ ಪುನಃ ಫಂಕ್ಷನ್ ಮಾಡ್ತಿರ್ತೀವಿ. ಆ ಫಂಕ್ಷನ್ ಅಲ್ಲಿ ನಿಮ್ಮ ಖುಷಿನೆಲ್ಲ ಹಂಚ್ಕೊಳ್ಳೋರಂತೆ ನಾವು ಅವಕಾಶ ಮಾಡ್ಕೊಡ್ತೀವಿ.
ಆಮೇಲೆ ಯಾವಾಗೂ ಈ ಮಜಲ್ಸೆ ನೋವು ನನಗೆ ಹಿಂದೆಯಿಂದ ಕುಂಡಿಯಿಂದ ಹಿಡಿದು ಕಾಲ್ವರೆಗೂ ನೋವು, ಪಾದಗಳೆಲ್ಲ ನೋವು. ಅದೆಲ್ಲ ಎಷ್ಟು ಕಡಿಮೆ ಆಗದೆ ಅಂತ ಅನ್ನಿಸ್ತಾ ಇದ್ದಾನೆ. ಅದಕ್ಕೇನೆ ಇವ್ರು ಶಶಿಗೆ ಹೇಳುದು, ಇವಳು ಹೇಳ್ತಾ ಇದ್ದ ಬಸ್ಸಲ್ಲಿ ಬರ್ಬೇಕಾದ್ರೆ, ಎಲ್ಲೋಯ್ತಾ ಇದೀಯಕ್ಕ ನೀನು, ಎಲ್ಲೋಯ್ತಾ ಇದೀಯ ಅಂದು, ಈ ತರ ಹೋಯ್ತಾವ್ ನೀನು, ಈ ಬಾಡಿ ಮಡಿಕೊಂಡಿದ್ಯಲ್ವ ಬೋವ ಇಲ್ಲಿ, ನೀನು ಬಾಡಿನಾರ ಕರಗಿದ್ರೆ ನೀನ್ ಹೆಲ್ತ್ ಸರಿ ಹೋಯ್ತದೆ, ತೂಕ ಕಡಿಮೆ ಆದಷ್ಟು ಹೆಲ್ತ್ ಕಡಿಮೆ ಆಯ್ತದೆ ಅಂತ ನಾನೇ ಹೇಳಿ ಕರ್ಕ ಬಂದಿದ್ದೆ ಅವ್ರನ್ನ.
ವೇಟ್ ಲಾಸ್ ಆಗಿದ್ದೀರಮ್ಮ? ಎಷ್ಟು ವೇಟ್ ಲಾಸ್ ಆದ್ರಿ ನೀವು ಬಂದಾಗ?
ನಾನಿನ್ನು ಈ ತೂಕನೇ ಮಾಡಿಲ್ಲ, ಅರವತ್ತ ಒಂಬತ್ತಿದೆ, ನೋಡ್ಬೇಕು ನೆಕ್ಸ್ಟ್ ಒಂದನೇ ತಾರೀಕು ಅಂತಂದವ್ರಲ್ಲ.
ಎಷ್ಟಿದ್ರಿ? ಆಯ್ತು, ಒಂದನೇ ತಾರೀಕು ಅಂತ ಬಾಡಿ ಸ್ಕ್ಯಾನ್ ಮಾಡ್ತೀವಿ ಅಂತ ಹೇಳಿದೀವಿ. ಉಚಿತ ಬಾಡಿ ಸ್ಕ್ಯಾನ್ ಪ್ರತಿ ತಿಂಗಳು ಒಂದನೇ ತಾರೀಕು. ಅಕಸ್ಮಾತ್ ಅವತ್ ಮಾಡ್ಸ್ಕೊಳಕ್ ಆಗದೆ ಇದ್ದವ್ರಿಗೆ ಎರಡನೇ ತಾರೀಕು, ಎರಡು ದಿನ ಬಾಡಿ ಸ್ಕ್ಯಾನ್ ಮಾಡ್ತೀವಿ, ಮಾಡಿಸ್ಕೊಳ್ಳಿ. ಅದ್ರಲ್ಲಿ ಗೊತ್ತಾಗತ್ತೆ ನಿಮ್ಗೆ ಏನಾದ್ರು ಕೊಲೆಸ್ಟ್ರಾಲ್ ಜಾಸ್ತಿ ಇದೆಯಾ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಯಾ, ಒಬೆಸಿಟಿ ಇದೆಯಾ ಅನ್ನೋದೆಲ್ಲ ಗೊತ್ತಾಗುತ್ತೆ. ಹೊರಗಡೆ ಅದೇ ಬಾಡಿ ಸ್ಕ್ಯಾನ್ ನೀವು ಮಾಡ್ಸಿದ್ರೆ ಹದ್ಮೂರರಿಂದ ಹದ್ನಾಲ್ಕು ಸಾವಿರ, ಹದಿನೆಂಟು ಸಾವಿರದವರೆಗೂ ಆಗುತ್ತೆ. ನಮ್ಮಲ್ಲಿ ಉಚಿತ ಇರುತ್ತೆ. ಆದ್ರೆ ತಿಂಗಳಲ್ಲಿ ಒಂದು ಎರಡನೇ ತಾರೀಕಲ್ಲಿ ಮಾತ್ರ ಮಾಡಿಸ್ಕೋಬೇಕು. ಅದಕ್ಕೊಂದ್ ಕಂಡೀಷನ್, ತಪ್ಪದೆ ಥೆರಪಿಗ್ ಬಂದಿರ್ಬೇಕು ನೀವು. ಒಂದ್ ತಿಂಗ್ಳು ಪೂರಾ ತಪ್ಪದೆ ಥೆರಪಿ ಮಾಡಿರೋರ್ಗೆ ಬಾಡಿ ಸ್ಕ್ಯಾನ್ ಇರುತ್ತೆ, ಮಾಡ್ಸಿ. ಅಮ್ಮಂಗೂ ಬಾಡಿ ಸ್ಕ್ಯಾನ್ ಮಾಡೋಣ. ಅಮ್ಮ ಖುಷಿಯಾಗಿ ನಗ್ನಗ್ತಾ ಇಲ್ಲಿ ಬರುವಂತ ಅಪ್ಪ ಅಮ್ಮಂದ್ರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ, ನಮ್ಗೇನ್ ಹೇಳಕ್ ಇಷ್ಟ ಪಡ್ತೀರಾ ಹೇಳಿ.
ಎಲ್ಲಾರು ಬನ್ನಿ, ನಿಮ್ಮ ಆರೋಗ್ಯನು ಸುಧಾರಿಸುತ್ತೆ, ಏನೇ ಪ್ರಾಬ್ಲಮ್ ಇದ್ರು ನಿವಾರಣೆ ಆಯ್ತದೆ ಅಂತ ಅನ್ಕೊಂಡಿದೀನಿ ನಾನು.
ಹ್ಮ್
ಇದೇ ತರ ತರಬೇತಿಗೆ ನಮ್ಮ ಅಪ್ಪನೂ ಹೋಗ್ತಾ ಇದ್ರು, ಆದ್ರೆ ಅವರು ಎಂಟು ತಿಂಗಳು ಹೋಗಿದ್ದಾರೆ, ನಮ್ ತುಂಬಾ ಸಣ್ಣ ಆಗ್ಬಿಟ್ರು ಅವರು, ನಾವೇ ಬಿಡಿಸ್ಬಿಟ್ಟು.
ಹ್ಮ್ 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 ಹ್ಮ್
ಅವ್ರ ಆರೋಗ್ಯನೂ ಚೆನ್ನಾಗಿದೆ. ಆಮೇಲೆ ಅವ್ರು ಶುಗರ್ ಟ್ಯಾಬ್ಲೆಟ್ ತಗತಿದ್ರು, ಅವ್ರ ಶುಗರ್ ಟ್ಯಾಬ್ಲೆಟ್ ಬಿಟ್ಬಿಟ್ರು ನಮ್ಮಪ್ಪ ಈ ತ- ಈ ತರ ತರಬೇತಿ ಮಾಡಿ ಹೋಗಿದ್ರಿಂದ.
ಹ್ಮ್ ಹ್ಮ್
ಅವ್ರು ನಮ್ಗೆ ಹೇಳ್ತಾ ಇದ್ರು, ನಾವ್ ನಡೆಯಕ್ಕಾಗಲ್ಲ, ಕಾಲ್ ನೋವು, ನೀನ್ ಹೇಳದ್ ಕೆಲ ಕಡೆ ನಾವ್ ಬರಕ್ಕಾಗಲ್ಲ.
ಹ್ಮ್
ಅವ್ರು ಹೇಳೋರಂತೆ, ನಿಮ್ ಕಡೆ ಯಾರು ಕರ್ಕ ಬನ್ನಿ ಗೌಡ್ರೆ, ಯಾವಾಗೂ ನೀವ್ ಒಬ್ರೇ ಬರ್ತೀರಲ್ಲ ಅಂತ.
ಹ್ಮ್
ನಮ್ಮಪ್ಪ ಹೇಳೋರು, ನೀವಾರ ಬನ್ನಿ ಮಗ, ನನಗೂ ಒಂದ್ ಹೆಸರಿರುತ್ತೆ ನೀವ್ ಬಂದ್ರೆ, ಈಗ ನಾನು ಇವಾಗ ಇವ್ರು ಕರ್ಕ ಬಂದಿದ್ದೀನಿ ಆ ತರ ಅಂತ ಅವ್ರು ಹೇಳೋರು.
ಹ್ಮ್ ಹ್ಮ್ ಹ್ಮ್
ಅವ್ರು ಎಷ್ಟ್ ಹೇಳಿದ್ರು ಅವ್ರು ಬೆಲೆ ಕೊಡ್ಲಿಲ್ಲ, ನಾವು ನಮ್ ಕೈಲಿ ಆಗಲ್ಲ, ಕಾಲ್ ನೋವು ಕಾಲ್ ನೋವು, ನಾವ್ ಬರಲ್ಲ ಅಂತ.
ಹಾ
ಇವಾಗ ಏನಿಸ್ತದೆ, ನೀವ್ ಎಲ್ಲಾರು ಬನ್ನಿ, ನಿಮ್ಮ ಆರೋಗ್ಯನೂ ಸುಧಾರಿಸುತ್ತೆ, ಎಲ್ಲಾರು ಚೆನ್ನಾಗ್ ಆಗ್ತೀರಾ, ನನ್ನ ಹಂಗೆ ತುಂಬಾ ಸಣ್ಣಕ್ಕಾಗಿ ಹೋಯ್ತೀರಾ ಮನೆಗೆ.
ಹ್ಮ್ ಹ್ಮ್ ಈಗ ನಮ್ ಸಿಂಚನ ಮೇಡಮ್, ನಾವು ಇವ್ರು ಎಲ್ಲ ಚೆನ್ನಾಗ್ ನೋಡ್ಕೋತೀವಾ?
ಹ್ಮ್ ಚೆನ್ನಾಗ್ ನೋಡ್ಕೊತೀರಾ.
ನಾನ್ ಸ್ವಲ್ಪ ಬೈತಾ ಇರ್ತೀನ?
ಹ ಅದ್ ಬೈಯೋದು ನಮ್ ಒಳ್ಳೇದಕ್ ತಾನೆ.
ನಾನ್ ಸ್ವಲ್ಪ ಬೈತಾ ಇರ್ತೀನ?
ಶಿಸ್ತು ಸರಿ ಇಲ್ಲ ಅಂದಾಗ ಬೈಯೋದಕ್ ಅದೇ.
ಹಾ.
ಎಲ್ಲಾರು ಎಲ್ಲಾರು ಮಕ್ಳಿಗೆ ಟೀಚರ್ಗಳು ಶಿಸ್ತು ಕಲಿದ ಮಕ್ಳಿಗೆ ರೇಗ್ತಾರೆ, ಬೈತಾರೆ. ಈಗ ಹೊಡೆಯಂಗಿಲ್ಲ, ಅದ್ ಬೇರೆ ರೂಲ್ಸ್ ಅದೇ. ಎಲ್ಲಾನೇ ಕಲಿಬೇಕು, ಟೀಚರ್ ಇಂದಾನೆ ಕಲಿಬೇಕು, ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ.
ಹಾ
ವಿದ್ಯೆ ಕಲಿಸೋರೇ ಗುರುಗಳು. ಇವ್ರು ಚಿಕ್ಕವ್ರು ಇರ್ಬೋದು, ವಿದ್ಯೆ ಹೇಳ್ಕೊಡೋರು ಗುರುಗಳಿದ್ದಂಗ್ ತಾನೆ, ಗುರುಗಳೇ ತಾನೆ, ಎಲ್ಲಾರು ಗುರುಗಳೇ.
ಹಾ
ಅವ್ರು ಇರ್ಬೋದು, ಮಾನ್ಯ ಇರ್ಬೋದು, ನಿಮ್ಮ ಹೆಸರೇನು?
ಸಿಂಚನ.
ಸಿಂಚನ.
ಅವ್ರು ಚಿಕ್ಕವರು ಅಂತ ಅಲ್ಲ, ಎಲ್ಲಾರ್ಗು ಬೆಲೆ ಕೊಡ್ಲೇಬೇಕು, ಎಲ್ಲಾರ್ಗು ಎದುರ್ಕಲೇಬೇಕು.
ಅಮ್ಮಂಗೆ ಇನ್ನೊಂದ್ ಮೂರ್ ದಿನ ನಾನು ಬ- ಮಹದೇಶ್ವರ ಬೆಟ್ಟಕ್ ಹೋಗಕ್ಕೆ ಇಲ್ಲಿ ಆ ಚಿತ್ರದುರ್ಗ ಇಲ್ಲಿ ಬರಕ್ ಆಗ್ತಿಲ್ಲ ಅನ್ನೋ ಫೀಲ್ ಅಲ್ಲೇ ಅಳ್ತಾ ಇದಾರೆ.
ಆದಷ್ಟು ಬೆಟರ್ ಮೇಡಮ್ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ರಕ್ಕೆ. ಹಾ.
ಏನು ಇದ್ ಮಾಡ್ಕೋಬೇಡಿ, ನಾವ್ ಫೋನ್ ಮಾಡ್ತೀವಿ.
ನಾನು ಒಂದ್ ದಿವಸನೂ ಮಿಸ್ ಮಾಡಿದ್ರೆ ಬರ್ಬೇಕು ಅನ್ಕೊಂಡಿದ್ದೆ ನಾನು.
ಫೀಲ್ ಮಾಡ್ಕೋಬೇಡಿ, ಫೋನ್ ಮಾಡ್ತೀವಿ.
ನಾವೆಲ್ಲೋ ಊರ್ ಶಿವಳ್ಳಿ ಇರ್ತೀವಿ, ಮಂಡೇ ಫಂಕ್ಷನ್ ಇದ್ರೆ ಬರ್ತೀವಿ. ಫಂಕ್ಷನ್ ಅಟೆಂಡ್ ಮಾಡಿ ಬರ್ಬೋದು ಇಲ್ಲಿ ನಾವು. ಎಲ್ಲ ಎಲ್ಲಾರು ಫಂಕ್ಷನ್ ಅಟೆಂಡ್ ಮಾಡ್ಲಿ, ನಾಲ್ಕು ಗಂಟೆ ಒಳಗಡೆ ಅಟೆಂಡ್ ಮಾಡೇ ಹೋಗ್ಬೋದಲ್ಲ ಮನೆಗೆ.
ಹ್ಮ್ ಆಯ್ತಮ್ಮ, ಹಿಂಗೆ ನಿಮ್ಮ ಜನಸೇವೆ ಮುಂದುವರಿತಾ ಇರ್ಲಿ.
ಹ್ಮ್
ನೀವು ಬನ್ನಿ, ನಿಮ್ಮವ್ರಿಗೂ ಆರೋಗ್ಯ ಕೊಡ್ಸಿ.
ಹೌದು,
ತುಂಬಾ ಚೆನ್ನಾಗ್ ಮಾತಾಡಿದ್ರಿ, ಖುಷಿಯಾಗಿರಿ, ಆರಾಮಾಗಿರಿ, ನಿಮ್ಮ ಪ್ರಯಾಣ ಸುಖಕರವಾಗಿರಲಿ.
ಆಗಿರಲಿ, thanks.
<laughs> ನಮ್ಮ ಗ್ರೀನ್.
ಹಾ.